ಎಲ್ಲರಿಗೂ ನಮಸ್ಕಾರ. ನಾನು ಯಾದಗಿರಿ ಹುಡುಗ ಮಲ್ಲು. ನಾನು ಇವಾಗ ಗಾರೆ ಕೆಲಸ ಮಾಡ್ತೀನಿ, ಬನ್ನಿ ತೋರಿಸ್ತೀನಿ. ಈಗ ಬಂದ ತಕ್ಷಣ ನಾಯಿ ನೋಡಿದೆ, ತೋರಿಸ್ತೀನಿ ನೋಡಿ.
ಹಣ ಬಂದ, ಹಣ ಬಂದ, ಹಣ ಬಂದ.
ಈಗ ಗಿಣಿ ನೋಡಿದೆ, ನಿಮಗೆ ತೋರಿಸ್ತೀನಿ ನೋಡಿ.
ನಮಸ್ಕಾರ ಗಾಂಡು. ಏ ಗಾಂಡು, ನಾನು.
ಅದೆಲ್ಲ ವೀಡಿಯೋ ಮಾಡ್ಕೊಂಡು ನಿಂತಿದ್ದೆ. ಟೀ ತಂದು ಕೊಟ್ಟರು, ಇವಾಗ ಟೀ ಕುಡಿಯೋಣ.
ಬಾಬಾ ಬಾಬಾ ಮೇರೆ ದೋ.
ನಮ್ಮ ತಮ್ಮನ ಹತ್ರ ಹೋದೆ, ನಮ್ಮ ತಮ್ಮ ಸಿಮೆಂಟ್ ಕಲಿಸ್ತಿದ್ರು, ನೋಡ್ಕೊತ ನಿಂತಿದ್ದೆ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಆ, ಏನಿದು? ಏನೋ ಗೊತ್ತಾಗ್ತಿಲ್ಲಪ್ಪ.
ಇದೇ ನಮ್ಮ ಮನೆ ದೇವರು, ಇದೇ ನಮಗೆ ಅನ್ನ ಹಾಕ್ತಿರೋದು, ಇದೇ ನಮ್ಮ ಪಾಲಿನ ದೇವರು. ಹಿಂಗೆ ಮುಂದೆ ಬಂದೆ, ನಮ್ಮ ತಮ್ಮ ಸಿಮೆಂಟ್ ಕಲ್ಸಿದ್ರು, ಸಿಮೆಂಟ್ ಕಲ್ಸೋದು ರೆಡಿ ಆಯಿತು. ಕೆಲಸ ಸ್ಟಾರ್ಟ್ ಮಾಡೋಣ ಬನ್ನಿ. ನೋಡಿ ಮಟ್ಕೊಲ್ ಹಾಕ್ತಾ ಇದ್ದೀನಿ, ಹಾಗೆ ನೋಡಿ ತೂಗುಂಡು ಹಾಕ್ತಾ ಇದ್ದೀನಿ, ಹಾಗೆ ಗಾರೆ ಚಕ್ ಹಿಡಿತಾ ಇದ್ದೀನಿ ನೋಡಿ. ಎಲ್ಲ ನಾನೇ ಮಾಡಿರೋದು. ಇವತ್ತು ಕಂಪ್ಲೀಟ್ ಆಯಿತು ನೋಡಿ ಎಲ್ಲಾನು. ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಫಾಲೋ ಮಾಡಿ. ಇವಾಗ ಕನ್ನಡಿಲಿ ಚೆನ್ನಾಗಿ ಕಾಣ್ತೀನ. ಕೆಲಸ ಮುಗಿತು, ಮನೆಗೆ ಹೋಗ್ತಾ ಇದ್ದೀನಿ ನೋಡಿ. ಎಲ್ಲರಿಗೂ ಜೈ ಶ್ರೀ.